Subscribe ಮಾಡಿ Droid Kannada YouTube ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ಇದರಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ 10,000 ರೂಪಾಯಿ ಒಳಗಡೆ MI ಅಲ್ಲದೆ ಒಪ್ಪೋ ವಿವೋ ಬ್ರ್ಯಾಂಡ್ಸ್ ಅಲ್ಲದೆ ಒಂದು ಬೆಸ್ಟ್ ಬ್ರ್ಯಾಂಡ್, ಒಂದು ಎರಡು ಬೆಸ್ಟ್ ಪ್ರಾಡಕ್ಟ್ಗಳು ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ, ಒಂದು ಬೆಸ್ಟ್ ಆಫರ್ಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಕೇವಲ 9,000 ರೂಪಾಯಿ ಒಳಗಡೆ ಹಾಗೆ 10,000 ರೂಪಾಯಿ ಒಳಗಡೆ ನಿಮಗೆ ಒಂದು best configuration, best look, best feel ಎಲ್ಲರ ಜೊತೆಗೆ ಒಂದು ಒಳ್ಳೆ ಫೋನ್ಸ್ಗಳು ನಿಮಗೆ ಸಿಗ್ತಾ ಇದೆ. MI ನ ಹೊರತುಪಡಿಸಿ ಅದಕ್ಕೆ ಬೆಸ್ಟ್ ಆಗಿರ್ತಕ್ಕಂತಹ ಒಂದು ಸ್ಪೆಸಿಫಿಕೇಶನ್ ಜೊತೆಗೆ ಈ ಒಂದು ಫೋನ್ಸ್ಗಳು ಸಿಗ್ತಾ ಇದೆ. ಆ ಒಂದು ಎರಡು ಫೋನ್ಸ್ಗಳು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, Honor 9n ಮತ್ತೆ 9 lite. ಏನಿದೆ ಫೀಚರ್ಸ್, ಹೀಗೆಲ್ಲ Honor ನೀವು ರೆಡ್ಮಿ ಫೋನ್ಸ್ಗಳಿಗೆಲ್ಲ ಯಾವ್ದು ಬೇರೆ ಬ್ರಾಂಡ್ಸ್ ಕಂಪೇರ್ ಮಾಡಿದ್ರೆ ಬೆಸ್ಟ್ ಅಂತೀರಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನ್ನ ಸಪೋರ್ಟ್ ಮಾಡಿ. ಎಸ್ ಫ್ರೆಂಡ್ಸ್, ಹಾಗೆ ಹೊಸ ಫೋನ್ ಅಂದ್ಕೂಡಲೇ ಕಡಿಮೆ ಬೆಲೆಯಲ್ಲಿ, ಸೊ ಒಂದು ಬೆಸ್ಟ್ ಫೋನ್ಸ್ ಅಂದ್ಕೂಡಲೇ ನಿಮ್ಗೆಲ್ಲ ನೆನಪಾಗೋದು ಒಪ್ಪೋ ವಿವೋ ನೆನಪಾಗುತ್ತೆ, ಇಲ್ಲಾಂದ್ರೆ MI ನೆನಪಾಗುತ್ತೆ. Because of ಕಡಿಮೆ ಪ್ರೈಸ್ ಅಲ್ಲಿ ಒಂದು ಒಳ್ಳೆಯ ಫೋನ್ಸ್ ಗಳನ್ನ ಕೊಡ್ತಾ ಇರ್ತಕ್ಕಂತಹ ಕಂಪನಿ MI. So ಆದ್ರೆ ಇಲ್ಲಿ ನಾನು ನಿಮಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಿರ್ತಕ್ಕಂತಹ ಒಂದು ಕಂಪನಿ ಬಿಟ್ಟು Honor ಬ್ರ್ಯಾಂಡ್ ಬಿಟ್ಟು ವರ್ಲ್ಡ್ ವೈಡ್ ನೀವು ಕಂಪೇರ್ ಮಾಡಿದ್ರೆ Honor ನ ಒಂದು ಮೇನ್ ಪೇರೆಂಟಲ್ ಕಂಪನಿ ಬಿಟ್ಟು ಹುವಾವೆ ಅಂತ. ಸೊ ಅಂತಹ ಒಂದು ಬ್ರ್ಯಾಂಡ್ ಅಲ್ಲಿ ಸಬ್ ಬ್ರ್ಯಾಂಡ್ ಆಗಿರ್ತಕ್ಕಂಥ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಫೋನ್ಸ್ ಗಳು ಮ್ಯಾನುಫ್ಯಾಕ್ಚರ್ ಆಗೋದು ಹುವಾವೆನಲ್ಲೇ. ಬಟ್ ಏನಂದ್ರೆ ಒಂದು ಸಬ್ ಬ್ರ್ಯಾಂಡ್ ಬೇರೆ ಒಂದು ನೇಮ್ ಜೊತೆಗೆ ಒಂದು ಫೋನ್ಸ್ ಸೇಲ್ ಆಗುತ್ತೆ. ಏನಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಈ ಒಂದು ಎಲ್ಲರಿಗೂ ಒಂದು ಸಿಗ್ಲಿಕ್ಕೆ, ಒಂದು ಅಫೋರ್ಡಬಲ್ ಆಗಿ ಸಿಗ್ಲಿಕ್ಕೆ ಒಂದು ಫೋನ್ಸ್ ಗಳನ್ನ ಸೇಲ್ ಮಾಡಲಾಗುತ್ತೆ ಒಂದು Honor ಹೆಸರಲ್ಲಿ. ಸೊ ಹುವಾವೆ ಬಂದ್ಬಿಟ್ಟು ವರ್ಲ್ಡ್ಸ್ ನಂಬರ್ ಸೆಕೆಂಡ್, ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮಗೆ ಸ್ಯಾಮ್ಸಂಗ್ ಗೆ ಈಕ್ವಲೆಂಟ್ ಆಗಿರ್ತಕ್ಕಂತಹ ಒಂದು Honor ಬ್ರ್ಯಾಂಡ್ ಒಂದು ಕ್ವಾಲಿಟಿ ಒಂದು ಸ್ಪೆಸಿಫಿಕೇಶನ್ ಅಲ್ಲಿ ನಿಮಗೆ ಸ್ಯಾಮ್ಸಂಗ್ ಬೆಟರ್ ಆಗಿ ಮ್ಯಾಚ್ ಮಾಡುತ್ತೆ ಇಂಡಿಯಾದಲ್ಲಿ. ಸೊ ಅಂತಹ ಬ್ರ್ಯಾಂಡ್ ನ ಎರಡು ಫೋನ್ಸ್ ಗಳು ನಿಮಗೆ Flipkart ಅಲ್ಲಿ ಕೇವಲ 8,499ರಿಂದ ಹಿಡಿದು 9,999 ಹಾಗೆ 10,000 ರೂಪಾಯಿ ಒಳಗಡೆ ನಿಮಗೆ ಎರಡು ಫೋನ್ಸ್ ಗಳು ಬೆಸ್ಟ್ ಕಾನ್ಫಿಗರೇಷನ್ ಇದೆ. ಮೊದಲನೇದಾಗಿ ಒಂದು ಲುಕ್ ಅಂಡ್ ಫೀಲ್ ಆಫ್ ಈ ಒಂದು ಫೋನ್ಸ್ ಗಳು, ಎರಡು ಒಂದು ಫೋನ್ಸ್ ಗಳ ಒಂದು ಲುಕ್ ಅಂಡ್ ಫೀಲ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಒಂದು ಫುಲ್ ಗ್ಲಾಸ್ ಫಿನಿಶ್, ಅಲ್ಯೂಮಿನಿಯಂ ಒಳ್ಳೆ ಮೆಟೀರಿಯಲ್ ಜೊತೆಗೆ ಎರಡು ಫೋನ್ಸ್ ಗಳು ನಿಮಗೆ ಲುಕ್ ಆಗಿ ಸಿಗುತ್ತೆ. ಹಾಗೆ ಎರಡನೇದಾಗಿ ಒಂದು ಡಿಸ್ಪ್ಲೇ ಕ್ವಾಲಿಟಿ ಉಂಟು ನಿಮಗೆ ಫುಲ್ HD+ resolution ನಿಮಗೆ ಈ ಒಂದು ಫೋನ್ಸ್ ಗಳು ನಿಮಗೆ ಸಿಗುತ್ತೆ. ಒಂದು ರೆಸಲ್ಯೂಷನ್ ಉಂಟು 432 ppi ನಿಮಗೆ ಪಿಕ್ಸೆಲ್ ಪರ್ ಇಂಚ್ ನಿಮಗೆ ಒಂದು ಫುಲ್ ವಿಷನ್ ಡಿಸ್ಪ್ಲೇ ಮತ್ತೆ ಒಂದು Honor 9 ಅಲ್ಲಿ ನಿಮಗೆ ನಾಚ್ ಡಿಸ್ಪ್ಲೇ ಸಿಗುತ್ತೆ. ಎರಡು ಚಾಯ್ಸ್ ಗಳು ನಿಮಗೆ ಸಿಗುತ್ತೆ. ಎರಡು ಚಾಯ್ಸ್ ಗಳು ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋದು. ಇದು ಒಂದು ಡಿಸ್ಪ್ಲೇ ಆಗಿದೆ. ಡಿಸೈನ್ ಬಗ್ಗೆ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಎರಡು ಫೋನ್ಸ್ ನಿಮಗೆ ಗ್ಲಾಸ್ ಡಿಸೈನ್ ಹೊಂದಿದೆ. ಫ್ರಂಟ್ ಟು ಬ್ಯಾಕ್ ನಿಮಗೆ ಗ್ಲಾಸ್ ಡಿಸೈನ್ ಉಂಟು, ಬ್ಯಾಕ್ ನಿಮಗೆ 12 ಗ್ಲಾಸ್ ಹೊಂದಿದೆ. ಒಂದು ಲುಕ್ ಬಂದ್ಬಿಟ್ಟು ನಿಮಗೆ ಬ್ಲೂ ಕಲರ್, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಿಮಗೆ ಸಿಗುತ್ತೆ. ನೀವು ಅದನ್ನ Flipkart ಅಲ್ಲಿ ಚೆಕ್ ಮಾಡಬಹುದು. ಹಾಗೆ ನಿಮಗೆ ತುಂಬಾ ಸ್ಲಿಮ್ ಆಗಿರ್ತಕ್ಕಂಥ ಫೋನ್ಸ್ ಗಳು. ನೆಕ್ಸ್ಟ್ ಎರಡನೇದಾಗಿ ಕ್ಯಾಮ್ರಾ ಬಗ್ಗೆ ಮಾತಾಡಿದ್ರೆ Honor 9 lite ಏನಿದೆ ಅದ್ರಲ್ಲಿ ನಿಮಗೆ 4 ಕ್ಯಾಮ್ರಾ ಸಿಗುತ್ತೆ 10,000 ಒಳಗಡೆ. ಇವನ್ ನೀವು ಕಂಪೇರ್ ಮಾಡಿ 8,000 ಒಳಗಡೆ 4 ಕ್ಯಾಮ್ರಾ ಸಿಗ್ತಕ್ಕಂಥ ಫೋನ್ ಯಾವುದು ಕೂಡ ಇಲ್ಲ. ಏನಕ್ಕೆ ಫ್ರಂಟ್ ಅಲ್ಲಿ ನಿಮಗೆ 13+2 ಇದ್ರೆ ಹಾಗೆ ಬ್ಯಾಕ್ ಅಲ್ಲಿ ಕೂಡ 13+2 ಕ್ಯಾಮ್ರಾ ನಿಮಗೆ ಸಿಗುತ್ತೆ. 13+2 ಕ್ಯಾಮ್ರಾ ನಿಮಗೆ ಸಿಗುತ್ತೆ. ಒಂದು ಒನ್ ಆಫ್ the best ಎಲ್ಲ ಒಂದು ಕ್ಯಾಮ್ರಾ ಮೋಡ್ಸ್ ತುಂಬಾ ಜಾಸ್ತಿ ಇದೆ ಅದರೊಳಗಡೆ. ನೀವೆಲ್ಲ ನೀವು ಎಂಜಾಯ್ ಮಾಡೋದು ಸ್ಲೋ ಮೋಷನ್ ಹಿಡಿದು ನಿಮಗೆ HDR, time lapse, ಬೇರೆ ಎಲ್ಲ ಕ್ಯಾಮ್ರಾ ಮೋಡ್ಸ್ ನೀವು ಎಂಜಾಯ್ ಮಾಡೋದು ಎರಡು ಫೋನ್ಸ್ಗಳಲ್ಲಿ. ಇನ್ನು Honor 9n ಬಂದ್ರೆ ನಿಮಗೆ ಒಂದು 13+2 megapixel rear camera ಅಂದ್ರೆ ಫ್ರಂಟ್ ಅಲ್ಲಿ ನಿಮಗೆ 16 ಮೆಗಾಪಿಕ್ಸೆಲ್ ಕ್ಯಾಮ್ರಾ ನಿಮಗೆ ಸಿಗುತ್ತೆ. ಎರಡರಲ್ಲೂ ನಿಮಗೆ ಬೆಸ್ಟ್ ಕ್ಯಾಮ್ರಾ ನಿಮಗೆ ಸಿಗುತ್ತೆ ಆ ಒಂದು ಪ್ರೈಸ್ ಅಲ್ಲಿ. ನೆಕ್ಸ್ಟ್ ಈ ಒಂದು ಫೋನ್ ನ ರ್ಯಾಮ್ ಮೆಮೊರಿ ಬಗ್ಗೆ ಆಲ್ರೆಡಿ ನಿಮ್ಗೆ ಹೇಳಿದಂಗೆ 3 GB ಇಂದ ಸ್ಟಾರ್ಟ್ ಆಗುತ್ತೆ ಮತ್ತೆ 464 GB ತನಕ ಇದೆ. 464 GB variant ನಿಮಗೆ ಅರೌಂಡ್ 10,000 ಒಳಗಡೆ ನಿಮಗೆ ಎರಡು ಫೋನ್ಸ್ಗಳು ಸಿಗುತ್ತೆ. ಹಾಗೆ ನಿಮಗೆ 3 GB 30 ಬಂದ್ಬಿಟ್ಟು ಕೇವಲ 8,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. Honor 9 lite ಬಂದ್ಬಿಟ್ಟು ನಿಮಗೆ 8,499, 9 ಬಂದ್ಬಿಟ್ಟು ನಿಮಗೆ 8999. ಇವೆರಡು ಪ್ರೈಸ್ಗಳು ನಿಮಗೆ the best competition ಕೊಡ್ತಾ ಇದೆ ಒಂದು MI phones ಗಳನ್ನ ನೀವು ಕಂಪೇರ್ ಮಾಡಿದ್ರೆ. ನೆಕ್ಸ್ಟ್ ಎರಡು ಫೋನ್ಸ್ಗಳ ಬ್ಯಾಟರಿ ಬಗ್ಗೆ ಮಾತಾಡಿದ್ರೆ ಎರಡು ನಿಮಗೆ 3000 mAh battery ನಿಮಗೆ ಸಿಗ್ತಾ ಇದೆ. ಸೊ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಅಂದ್ರೆ ಟೈಪ್ಸ್ ನಿಮಗೆ 9,000 ಒಳಗಡೆ ಯಾವ್ದಾದ್ರು ಸಿಗಲ್ಲ, 10,000 ಒಳಗಡೆ ಸಿಗಲ್ಲ. Even if you compare Note 7 ಚೆನ್ನಾಗಿಲ್ಲ ಅಂತ ಅನ್ಕೊಂಡ್ರೆ ಅದು ಕೂಡ ನಿಮಗೆ ಒಂದು ಎರಡು ಪಾಯಿಂಟ್ಸ್ ಹೇಳ್ತೀನಿ. ಏನಕ್ಕೆ Note 7 ನಿಮಗೆ ಟೈಪ್ ಸಿ ಇದ್ರು ಕೂಡ ಒಂದು ಇವಾಗ ಲೇಟೆಸ್ಟ್ ರಿಲೀಸ್ ಆಗಿರೋ ಫೋನ್ ಆದ್ರೂ ಕೂಡ ಏನಕ್ಕೆ ನಾನು ಒಂದ್ ಎರಡು ಮೂರು ಪಾಯಿಂಟ್ ಅಲ್ಲಿ ಬೆಸ್ಟ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಬ್ಯಾಟರಿ ಕಡಿಮೆ ಇರ್ಲಿಕ್ಕೆ ಕಾರಣ ಆ ಒಂದು ಫೋನ್ ನ ಸ್ಲಿಮ್ನೆಸ್ ಮತ್ತೆ ಲೈಟ್ ವೇಟ್. ಆ ಫೋನ್ಸ್ ತುಂಬಾ ಲೈಟ್ ವೇಟ್ ಆಗಿದೆ, ಒನ್ ಆಫ್ the best ಆಗಿದೆ. ಎಲ್ಲ ಒಂದು ಹಾರ್ಡ್ವೇರ್ ಕಂಪೇರ್ ಮಾಡಿದ್ರೆ ನಿಮಗೆ MI ನಲ್ಲಿ ಒಂದು ಬೆಸ್ಟ್ ಬ್ಯಾಟರಿ ಬ್ಯಾಕಪ್ ಬಿಟ್ರೆ ನಿಮ್ಗೆ ಯಾವ್ದು ಅಷ್ಟೊಂದು ನನ್ನ ಪ್ರಕಾರ ನನ್ನ ಒಂದು ಅನಿಸಿಕೆ ಅಂದ್ರೆ ಬೆಸ್ಟ್ ಆಗಿ ಅನ್ಸೋದಿಲ್ಲ ನಿಮಗೆ ಒಂದು ಬ್ಯಾಟರಿನ ಹೊರತುಪಡಿಸಿದ್ರೆ. ಅದು ಬಿಟ್ರೆ ಕ್ಯಾಮ್ರಾ ಕ್ವಾಲಿಟಿ ಆಗಿರ್ಬೋದು, ಒಂದು ಲುಕ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು ನಿಮಗೆ ಬೆಟರ್ ಆಗಿರ್ತದೆ. ನಿಮಗೆ 1.8 GHz, 2 GHz ಹಂಗ ಸಿಕ್ಕರೆ ನಿಮಗೆ ಇಲ್ಲಿ 2.3 GHz ನಿಮಗೆ ಪ್ರೊಸೆಸರ್ ಸಿಗುತ್ತೆ. ಅದ್ರಲ್ಲಿ ನಿಮಗೆ ಸ್ನ್ಯಾಪ್ಡ್ರಾಗನ್ 660 ಸಿಗುತ್ತೆ. ಅದಕ್ಕೆ ಈಕ್ವಲೆಂಟ್ ಆಗಿರ್ತಕ್ಕಂತಹ ಇವ್ರದೇ ಆದ ಓನ್ ಪ್ರೊಸೆಸರ್ ನಿಮಗೆ ಸಿಗ್ತದೆ. ಓನ್ ಪ್ರೊಸೆಸರ್ ಅಡ್ವಾಂಟೇಜ್ ಅಂದ್ರೆ ನಿಮಗೆ ಹಲವಾರು ಫೀಚರ್ಸ್ ಗಳನ್ನ ನಿಮಗೆ ತುಂಬಾ ಸುಲಭವಾಗಿ ಕೊಡ್ಬೋದು. ಇದ್ರಲ್ಲಿ ನಿಮಗೆ ವೈಫೈ ಬ್ರಿಡ್ಜ್ ಅಂತ ಇದೆ. ನೀವು ಬೇಜಾನ್ ತುಂಬಾ ಫೀಚರ್ಸ್ ಇದೆ ನಿಮಗೆ. ನೀವು ಒಂದು ಫೋನ್ ನ ಯೂಸ್ ಮಾಡೋದಾಗಿ ಯಾರನ್ನಾರು ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಏನೆಲ್ಲ ಫೀಚರ್ಸ್ ಇದೆ ಅಂತ. ಸೊ ಹಾಗಾಗಿ MI ನ ನೀವು ಕಂಪೇರ್ ಮಾಡಿದ್ರೆ ನಿಮ್ಗೆ ಈ ಎರಡು ಫೋನ್ಸ್ಗಳು the best ಆಗುತ್ತೆ. ಸೊ ಈ ಒಂದು ಫೋನ್ಸ್ಗಳು ಇನ್ನು ಏನಕ್ಕೆ ಬೆಸ್ಟ್ ಅಪ್ಪ MI ನ ಕಂಪೇರ್ ಮಾಡಿದ ಅಂತಂದ್ರೆ MI ನಲ್ಲಿ ನಿಮಗೆ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ಗೆ ಅಪ್ಡೇಟ್ ಸಿಗೋದಿಲ್ಲ, ಇದ್ರಲ್ಲಿ ನಿಮಗೆ ಅಪ್ಡೇಟ್ ಸಿಗುತ್ತೆ. ಏನಕ್ಕೆ ಈ ಒಂದು ಕಂಪನಿಯ R&D ಬಂದ್ಬಿಟ್ಟು ಅಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಸೆಂಟರ್ ಬಂದ್ಬಿಟ್ಟು ಬೆಂಗಳೂರಲ್ಲೇ ಇರೋದ್ರಿಂದ ನಿಮ್ಗೆ ಸೊ ಇಂಡಿಯಾದಲ್ಲೇ ಇರೋದ್ರಿಂದ ನಿಮ್ಗೆ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ಅಪ್ಡೇಟ್ ನಿಮಗೆ ಸಿಗ್ತಾ ಇರ್ತದೆ ಫ್ರೀಕ್ವೆಂಟ್ಲಿ ಆಗಿ. ಸೊ ಯಾವುದೇ ರೀತಿಯ ಒಂದು ಸಾಫ್ಟ್ವೇರ್ ಪ್ರಾಬ್ಲಮ್ಸ್ ನಿಮಗೆ ಬರೋದಿಲ್ಲ, ಹೀಟ್ ಅಪ್ ಆಗೋದು ಇಲ್ಲ ಹ್ಯಾಂಗ್ ಆಗೋದು ಆ ವಿಷಯಗಳು ಬರೋದಿಲ್ಲ. 100 to 200 application ಕೂಡ ನೀವು ಯೂಸ್ ಮಾಡೋದು. ಪರ್ಸನಲ್ ಒಪಿನಿಯನ್ ನಾನು ನಿಮಗೆ ಇದರಲ್ಲಿ ಶೇರ್ ಮಾಡ್ಕೊತಾ ಇದೀನಿ, ಯಾವುದೇ ರೀತಿಯ ಒಂದು ಪ್ರಮೋಷನ್ ಈ ಒಂದು ವಿಡಿಯೋದಲ್ಲಿ ಇಲ್ಲ. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನಿಮಗೆ ಎರಡು ಫೋನ್ಸ್ಗಳು ತುಂಬಾ ಬೆಸ್ಟ್ ಆಗುತ್ತೆ. 10,000 ರೂಪಾಯಿ ಒಳಗಡೆ ನೀವು ಒಂದು ಬೆಸ್ಟ್ ಫೋನ್ಸ್ ಸೆಲೆಕ್ಟ್ ಮಾಡ್ಬೇಕಂದ್ರೆ ಸೊ Honor 9n ಮತ್ತು 9 lite ಎರಡು ಫೋನ್ಸ್ ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಎರಡು ಫೋನ್ಸ್ಗಳು ಒನ್ ಆಫ್ the best ಆಗಿದೆ. ಈ ಒಂದು ಪ್ರೈಸ್ ಈಗ ರೀಸೆಂಟ್ ಆಗಿ ಕಡಿಮೆ ಆಗೋದ್ರಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ ಕೇಸ್ ನೀವು ಥಿಂಕಿಂಗ್ ಮಾಡ್ತಾ ಇದ್ರೆ ಹೊಸ ಫೋನ್ ತಗೋಬೇಕಂತ ನೀವು ಎರಡು ಫೋನ್ಸ್ ಗಳನ್ನ ತಗೋಬಹುದು. Flipkart ಅಲ್ಲಿ ಎರಡು ಫೋನ್ಸ್ಗಳು ನಿಮಗೆ ಅವೈಲಬಿಲಿಟಿ ಇದೆ. ಸೊ ನೀವು ಅಲ್ಲಿ ಚೆಕ್ ಮಾಡಬಹುದು. ಸೊ ಇದು ನನ್ನ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಕೆಳಗಡೆ ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಜೊತೆಗೆ ನೇರವಾಗಿ ಚಾಟ್ ಮಾಡಲಿಕ್ಕೆ ಏನಾದ್ರು ಕ್ವಶನ್ಸ್ ಗಳನ್ನ ಕೇಳಲಿಕ್ಕೆ ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಎಲ್ಲ ಒಂದು ಲಿಂಕ್ಗಳನ್ನ ಕೆಳಗಡೆ ಕೊಟ್ಟಿದ್ದೀನಿ, ಅಲ್ಲಿಂದ ನೀವು ನನ್ನ ಫಾಲೋ ಅಪ್ ಮಾಡ್ಬೋದು. ಸೊ ಮತ್ತೆ ಸಿಗ್ತೀನಿ ಒಂದು ಅದ್ಭುತವಾದ ವಿಡಿಯೋ ಜೊತೆಗೆ. Good bye.